ಮಾಡಿ ಈ ಹಣ ಅಲೋಕೇಟ್ ಆಗುವಾಗ ಸೋಷಿಯಲ್ ವೆಲ್ಫೇರ್ ಅವರು ಮಸ್ಟ್ have A ಸೇ. ಅದು ಕರೆಕ್ಟ್. ನಾನು ಸ್ಟೇಟ್ ಕೌನ್ಸಿಲ್ ಈ ಮಾತನ್ನು ಹೇಳಿದ್ದೀನಿ. ನೀವು ಬಡ್ಜೆಟ್ ಮಾಡುವಾಗ, ಬೇರೆ ಬೇರೆ ಇಲಾಖೆ ಮಾಡುವಾಗ ನೀವು ಏನು ಪ್ರೋಗ್ರಾಮ್ ಮಾಡ್ತೀರಿ, ಎಷ್ಟು ಜನಸಂಖ್ಯೆ ಇದೆ, ಅದನ್ನು ನೋಡಿ ನಮಗೆ ಇನ್ವಾಲ್ವ್ ಮಾಡಿ ಮಾಡಬೇಕು ಅಂತ ಹೇಳಿದ್ರಿ. Has given a very good suggestion. I also told in the state
ಏ ಕೂತ್ಕೊಳ್ಳಿ ನೇಮಿರಾಜ್, ನೇಮಿರಾಜ್ ಪ್ರತಿಯೊಂದಕ್ಕೆ ಏನ್ ಮಾತಾಡ್ತೀರಾ?
state ಏನಪ್ಪ ಹೇಳ್ತೀನಿ,
ಸಜೆಷನ್ ಕೊಡ್ಲಿಕ್ಕಿಲ್ಲ, ಹೇಳಲಿಕ್ಕಿಲ್ಲ, ಉತ್ತರ ಕೊಡ್ಲಿಕ್ಕಿಲ್ಲ.
ನೀವು ಹೇಳಿದ್ರೆ ನಾನು ಅದು has given a good suggestion.
ನೇಮಿರಾಜ್ ಕೂತ್ಕೊಳ್ಳಿ ಅಲ್ಲಿ.
ನಾವು ಅದನ್ನು ಚರ್ಚೆ ಮಾಡಿದ್ದೀವಿ. ಫೈನಾನ್ಸ್ ಅವ್ರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಮೊನ್ನೆ ನಡೆದಂಥ ಸ್ಟೇಟ್ ಕೌನ್ಸಿಲಲ್ಲಿ. ಅದು ಅದು ಆ ಥರ ಆದಾಗ ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ಮತ್ತು ಪವರ್ಗೆ ಎಲ್ಲಿ ಕೊಟ್ಟಿದ್ದೀರಿ ಅಂತೇಳಿ ನಾವು ಎಲ್ಲ ಇಲಾಖೆಗೂ ನಿಮಗೆ ಕೊಟ್ಟಂಥ ಹಣದಲ್ಲಿ ಫಲಾನುಭವಿಗಳ ಸಂಖ್ಯೆಯನ್ನು ಕೊಡಬೇಕು. ಅದು ಕೊಡಲಿ ಓವರ್ ಎಂಡ್ ಅಲೋಕೇಟ್ ಇದ್ರೆ you should surrender the money back to the social welfare meet reappropriate ಮಾಡ್ತೀವಿ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀವಿ.
ಸೆವೆನ್ ಡಿ ಬಂದಿದ್ದು ನಿಮ್ಮ ಕಾಲದಲ್ಲ, ನಮ್ಮ ಕಾಲದಲ್ಲ.
ಹಾಂ,
ಸೆವೆನ್ ಡಿ ಬಂತಲ್ಲ ಸರ್, ಮೊನ್ನೆ ಅಧ್ಯಕ್ಷ ಸೆವೆನ್ ಡಿ ಅಂತ ಹೇಳಿದ್ರಲ್ಲ, ಅಲ್ಲಲ್ಲ ನಿಮ್ಮ ಕಾಲದಲ್ಲೇ ಮಾಡಿದ್ದು, ನೀವೇ ಇವಾಗ ತೆಗೆದಿದ್ದೀರಾ.
ಅಲ್ಲ, ಎಲ್ಲ ನಮ್ಮ ಕಾಲದಲ್ಲೇ ಚಂದ್ರಪ್ಪ. ನಾನು ನೋ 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 ನಾನು ಏನು ಹೇಳಿದೆ?
ಅದು ತೆಗೆದಿದ್ದೀರಾ, ಬೇರೆ ರೂಪದಲ್ಲಿ ಮೂವತ್ತೈದು ಸಾವಿರ ಕೋಟಿ ಕೊಟ್ಟಿದ್ದೀರಾ.
ನಾನೇನು ಹೇಳಿದೆ?
ಮೂವತ್ತೈದು ಸಾವಿರ ಕೋಟಿ ಸರ್.
Seven D seven D B J P ಕಾಲದಲ್ಲಿ ಎಂಟು ಸಾವಿರ ಕೋಟಿ ಇದಾಯ್ತು, ಕಾಂಗ್ರೆಸ್ ಕಾಲದಲ್ಲೂ ಆಯ್ತದ.
sir ಮಾನ್ಯ ಮಂತ್ರಿಗಳೇ, ಅಲ್ಲ ಒಂದ್ ನಿಮಿಷ ಇರಪ್ಪ ಸರ್, ಕೊಟ್ಟಿದ್ದು ನಿಜ ಸರ್, ನಾನು ಹೇಳಿದ್ದು.
I have never said only one
Chandrappa ಉತ್ತರ ಕೊಡ್ಲಿ.
ಹಾ, ಅದನ್ನ ಹೇಳಿ.
miss miss ನಾನು ನನಗೆ ಈ ಕಡೆ ಆಯ್ತು ಈ ಕಡೆ ಆಗಿಲ್ಲ ಅಂತ ಹೇಳಿಲ್ಲ. ಅಲ್ಲಿ ಹೇಗಾಯ್ತು, ಇಲ್ಲ ಆಯ್ತು.
ಶಾಂತನ್ ಗೌಡ್ರೆ.
ಆ ಸೆವೆನ್ ಡಿನ ದುರುಪಯೋಗ ಆಗುತ್ತೆ ಅಂತ ಹೇಳಿ ಆ ಕಡೆ ಇದ್ದಾಗ ಎಂಟು ಸಾವಿರ ಮಾಡಿದ್ರೆ ಈ ಕಡೆನೂ ಆಗಿದೆ. ವಿ ರಿಮೂವ್ಡ್ ಅಂತ ಹೇಳಿದ್ದೀನಿ.
Okay.
We removed seven D. ಹೀಗಾಗಿ ಈ ಯೋಜನೆ ಓವರ್ ಎಂಡ್ ಅಪ್ ಆಗಿದ್ರೆ ಆ ಇಲಾಖೆಗಳಿಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀವಿ, ಅವರು ನೀವು ಡೀಟೇಲ್ ಫರ್ನಿಶ್ ಮಾಡಬೇಕು, ಬೆನಿಫಿಷರಿ ಲಿಸ್ಟ್ ಕೊಡಬೇಕು ಅಂತೇಳಿ ಅದನ್ನು ಕೊಟ್ಟಿದ್ದೀವಿ.
ಸಂಗಮೇಶ್. ಓಕೆ.
ಹೀಗಾಗಿ ಗ್ಯಾರಂಟಿ ಯೋಜನೆಗಳಲ್ಲಿರ್ತಕ್ಕಂಥ ಫಲಾನುಭವಿಗಳು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಈ ಹಣ ಹೋಗುತ್ತೆ ಹೊರತು ಜನರಲ್ ಸ್ಕೀಮ್ಗೆ ಕೊಟ್ಟಿಲ್ಲ, ಕೊಡೋದಿಲ್ಲ.
ಕೇಳಿ. ಓಕೆ, ಆರ್ ಎಸ್ N A.
ಹುಲಿ ಮತ್ತು ಹುಲಿ ಮತ್ತು ಆನೆಗಳು ಕೊಡೋದು ಅದು ಸೆಂಟ್ರಲ್ ಗೌರ್ಮೆಂಟ್ದು, ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. ಯಾವುದು C H S scheme government of ಇಂಡಿಯಾದ್ದು ನಾವು ಇದು ಮಾಡ್ದಂಗೆ. ಹಾಂ, ಅದೇ ಹೇಳಿದೆ, ಅದು ಫಲಾನುಭವಿ ಕೊಟ್ಟರೆ ನಾನು ಇಲಾಖೆಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ to furnish the detail. You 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 are correct, they are not furnished. I have told them strictly in the nodal agency meeting as well in the state council meeting to furnish all those details. Every department should furnish. It is their bounded duty.
ಅಲ್ಲ, ಶಕ್ತಿ ಯೋಜನೆ ಫಲಾನುಭವಿಗಳ ಪಟ್ಟಿ ಕೊಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀರಾ ಸರ್?
ಆಯ್ತು. ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ.
ಒಂದ್ ನಿಮಿಷ. ಶಕ್ತಿ ಯೋಜನೆಯ ಫಲಾನುಭವಿಗಳ ಪಟ್ಟಿಯನ್ನು ಕೊಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀರಾ? ನೀವು ಕಮಿಟ್ ಮಾಡಿ ಸರ್.
ಆಯ್ತು, ಪ್ರತಿಯೊಂದು ಅದು ಮಾಡ್ತಿದ್ದು ಮಾಡ್ತಂತ ಅಂತ ಈಗ
The act itself provides.
sir ಹೌದು ಸರ್,
ಕೇಳಿದ್ರೆ ಆಗ್ತದ? ಬೇರೆ
ಕೇಳಿ
ನೀವು ಬಸ್ಸಲ್ಲಿ
ಸೆಕೆಂಡ್ ಒಮ್ಮೆ
ಸುನೀಲ್,
ಓಡಾಡಿರೋರ್ ಪಟ್ಟಿ ಕೊಡ್ಬೇಕು, ನಾವ್ ಹೇಳೋ ಎಸ್
ಪಟ್ಟಿ ಕೇಳ್ತೀರಿ,
ಸುನೀಲ್
ಕೊಡ್ತೀನಿ,
ಪಟ್ಟಿ ಕೊಡ್ತೇನೆ ಅಂತ
ಅಲ್ಲ, ಒಂದು ಕ್ವಶನ್
ಇಲ್ಲಾಂದ್ರೆ ಪನಿಷ್
ಸುನೀಲ್
ಹೇಳಿದಾಗ
ಮಾಡಿ ಅಂತ ಹೇಳಿ
ಅವರಿಗೆ ಎಷ್ಟ್ ಕೇಳೋದು
ಸುನೀಲ್ ಕೇಳಿ
ಅದು ಸರಿ ಇಲ್ಲ ಅಂತಿದ್ರೆ
ಹೇಳಿ, ಪನಿಷ್ ಮಾಡ್ತೀನಿ ಅಂತ ಹೇಳಿ.
ಏನಂತ ಲಿಮಿಟೆಡ್
ಆಕ್ಷನ್ ತಗೊಳ್ತೀರಿ ಅಂತ ಹೇಳ್ತೀರಿ, ಅದು ಮತ್ತೆ ನೋಡ್ತಾರೆ ಸರಿ ಉಂಟಾ ಇಲ್ವ ಅಂತೇಳಿ.
ಕೇಳಿ ಕೊಡ್ಲಿಲ್ಲ ಅಂದ್ರೆ the very act itself has got a
ನೀವು ಬರೀ ಕಾನೂನು ಪಕ್ಷ
ಪ್ರತಿಯೊಂದಕ್ಕೂ ಕೂಡ ಪ್ರಶ್ನೆ ಕೇಳಿದ್ರೆ
penal clause.
ಇರ್ಬೇಕು ನೋಡಿ ನೀವು.
ಆಗ್ತದಾ?
I will invoke penal clause. The very act itself Provides penal clause. I will invoke penal clause.
Okay.
ಅಲ್ಲ ಅಧ್ಯಕ್ಷರೇ, ಮಹಾದೇವಪ್ಪನವರು, ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು, ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಅವರು ಇವರು ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಾ, but you are
ಜನ ಓಕೆ okay
ನಿಮ್ದು ನಿಮ್ ಪ್ರಭಾವ.
advocating a wrong cause.
Okay. ಈಗ ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜ
ನಿಮ್ಮ ನಿಮ್ಮ ಆತ್ಮಸಾಕ್ಷಿ ಒಪ್ಕೊಳ್ದೇ ಇರೋ ಕೆಲಸನ ಅಡ್ವೊಕೇಟ್ ಮಾಡ್ತಾ ಇದ್ದೀರಾ. You are defending a very hopeless case.
ಈಗ ನನಗೆ
No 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 ಇದು ವೆರಿ ಗುಡ್
ಅಧ್ಯಕ್ಷರೇ, ಒಂದೇ ಒಂದು ನಿಮಿಷ
ಆತ್ಮಸಾಕ್ಷಿಗೆ ವಿರೋಧ ಆಗಿದೆ ಅಂದ್ರೆ ನಾನು ಇಲ್ಲಿ ಕೂತ್ಕೊಳ್ಳೋದೇ ಇಲ್ಲ.
ಓಕೆ
ಏ ನಮ್ಗೆ ಗೊತ್ತೈತೆ ಬಿಡ್ರಿ, ಅದೇನು ನೀವು ಟೀಕೆ ಮಾಡೋರು ನಾವು ಕೊಡೋರು.
ಅಧ್ಯಕ್ಷರೇ, ನಾನು ಕೇಳಿದ್ದು ಏನಕ್ಕಂದ್ರೆ ಸರ್, ಈಗ ಮಾ ಹಿರಿಯ ಸಚಿವರಿದ್ದಾರೆ. ಇವತ್ತು ಹಾಸ್ಟೆಲ್ ಹುಡುಗರಿಗೆ ಅವ್ರಿಗೆ ಊಟ ತಿಂಡಿಗೆ ದುಡ್ಡು ಕೊಡೋಕೆ ಇವ್ರ ಹತ್ರ ಇಲ್ಲ ಸರ್.
ಓಕೆ,
ಮೂವತ್ತು ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅವರು ಮೂರು ತಿಂಗಳಾದ್ರೂ ನಾಲ್ಕು ತಿಂಗಳಾದ್ರೂ ಅವ್ರಿಗೆ ಹಾಸ್ಟ್ಲು ಹಾಸ್ಟ್ಲ್ ಬಿಲ್ ಕೊಡೋಕ್ಕಾಗಿಲ್ಲ, ತರಕಾರಿ ತರಕ್ಕೆ ದುಡ್ಡಿಲ್ಲ ಸರ್.
ಅದು ನೋಡಿ ಏನಂತ ಹೇಳಿ ಸಚಿವರೇ,
ಅಂತ ಪರಿಸ್ಥಿತಿ ಇದೆ. ನಾನೇನು ಹೇಳ್ತೀನಿ, ನಲವತ್ತೆರಡು ಸಾವಿರ ಕೋಟಿ ಹೆಸರಿಗೆ ಹೇಳೋದು, ಆ ಮಕ್ಕಳಿಗೆ ಇಷ್ಟು ಊಟಕ್ಕೆ ಹಾಕಲ್ದಂತ ಪರಿಸ್ಥಿತಿ ಬಂದ್ರೆ ಇದಕ್ಕೆ ಜವಾಬ್ದಾರಿ ಯಾರು?
ಪ್ರಶ್ನೆ ಕರೆಕ್ಟ್ ಇದೆ, ಪ್ರಶ್ನೆ ಸರಿ ಇದೆ, ಕೇಳುವ ಏನಂತ ಹೇಳಿ.
ಚಂದ್ರಪ್ಪಂದು ಕಾಳಜಿ ಇದೆ, is highly committed.
Okay
ನಾನು ನಮ್ಮ ಜೊತೆಗೆ ಇದ್ದರು, ಕಮಿಟಿಲಿ ಹೆಚ್ಚು ಪರಿಣಾಮಕಾರಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅವ್ರ ಕಾಳಜಿ ಏನಿದೆ, take out all this forty two thousand crores, operate through single window agency. In ten fifteen years of time ನಾವು ಪಾವರ್ಟಿ ಎಲಿಮಿನೇಟ್ ಮಾಡಿ ಇವರಿಗೆಲ್ಲ ಶಕ್ತಿ ತುಂಬೋದು ಅನ್ನೋದು ಅವರ ಮನಸ್ಸಿನ ಅಂತರಾಳದ ಕಮಿಟೆಡ್ ಫೀಲಿಂಗ್ಸ್.
ಮಾತು.
ಸೋ ಮಚ್ ನಮಗೆಲ್ಲರೂ ಅದೇ ಇದೆ. ಬಟ್ ಬೇರೆ ಬೇರೆ ಇಲಾಖೆ ತಕ್ಕಂಥ ಯೋಜನೆಗಳು ನಡಿಬೇಕಲ್ಲ, ಇದನ್ನು ಗಮನದಲ್ಲಿ ಇಟ್ಕೊಂಡು ಆ ಯೋಜ ಆ ಇಲಾಖೆಗಳು ನಡಿಬೇಕು, ಇಲ್ಲಿ ಕೆಲಸ ನಡಬೇಕು. ತೀರಾ ಸಂಬಳನೇ ಕೊಡೋಕ್ಕಾಗಲ್ಲ, ಊಟ ಆ ಥರ ಪರಿಸ್ಥಿತಿ ಇಲ್ಲ.
ಓಕೆ,
But you should take this money, use it properly and see that the people are strengthened.
Basavaraj Shivaganga ಆಯ್ತಲ್ಲ. ಶಾಂತನ್ ಗೌಡ, ಜನಾರ್ದನ್ ರೆಡ್ಡಿ ಅವರೇ, ಮಂತ್ರಿ ಇಲ್ಲ, ಬಂದು ಕೊಡ್ತಾ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷರೇ, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಪ್ರಶ್ನೆಯನ್ನು ಮೊನ್ನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಸಚಿವರನ್ನ ಕೇಳಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮೇಡಮ್ ಅವರೇ, ಉತ್ತರ ಹಸಿರಿ ಕಳೆದ ಎರಡು ವರ್ಷದಿಂದ ಖಾಲಿ ಇದ್ದು, ಎರಡು ವರ್ಷ ಬೇಕು ಅಂಗನವಾಡಿ ಸಹಾಯಕರಿಯ ಕಾರ್ಯಕರ್ತರ ಪ್ರಶ್ನೆ ನಿನ್ನೆಯಿಂದ ಮೊನ್ನೆ ಈಗ ಈಗ ಅಬ್ಜೆಕ್ಷನ್ ಕಾಲ್ ಮಾಡಿದ್ರು. ಈಗ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲ್ ಅಂದರೆ ಟೀಚರ್ಸ್ ಕಮ್ಮಿ ಇದ್ದರೆ ರಜೆ ಹಾಕಿದರೆ, ಲಾಂಗ್ ಲೀವ್ ಹಾಕಿದರೆ ಅತಿ ಶಿಕ್ಷೆ ತರ್ತಾರೆ. ಇದು ಮೂರು ವರ್ಷದ ಮಕ್ಕಳನ್ನ ಎರಡೆರಡು ವರ್ಷಗಟ್ಟಲೆ ಟೀಚರ್ ಸಹಾಯಕರು ಇಲ್ಲ ಅಂದರೆ ಹೆಂಗೆ ನಡೆಸ್ತಾರೆ?
ಸನ್ಮಾನ್ಯ ಅಧ್ಯಕ್ಷರೇ, ಏನು ನಮ್ಮ ಶಾಂತನಗೌಡ ಹೊನ್ನಾಳಿ ಶಾಸಕರು ಪ್ರಶ್ನೆಯನ್ನು ಕೇಳಿದ್ದಾರೆ, ಅದಕ್ಕೆ ನಾನು ಉತ್ತರವನ್ನು ಆಲ್ರೆಡಿ ಅವ್ರಿಗೆ ಒದಗಿಸಿದ್ದೀನಿ. ಬಟ್ ಅವ್ರಿಗೆ ಕ್ಲಾರಿಫಿಕೇಷನ್ ಮಾಡಬೇಕು ಅನ್ನೋಕ್ಕಿಂತ ಮುಂಚೆ ಅವ್ರು ಹೇಳಿದರು ಎರಡು ವರ್ಷದಿಂದ ಖಾಲಿ ಇದೆ ಅಂತ ನನಗೆ ಹೇಳ್ತಾ ಇದ್ದೀರಾ. ಬಟ್ ಒಮ್ಮೆ ಗ್ರಾ ಏನು ಅಂಗನವಾಡಿಯಲ್ಲಿ ಸಹಾಯಕಿಯರಾಗಲಿ ಅಥವಾ ಕಾರ್ಯಕರ್ತರಾಗಲಿ ಖಾಲಿ ಹುದ್ದೆ ಆದ ಮೂರು ತಿಂಗಳ ಒಳಗಡೆನೆ ಆ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಬೇಕು ಅಂತ ನಮ್ಮ ಇಲಾಖೆಯಿಂದ ನಾವು ಆದೇಶವನ್ನು ಹೊರಡಿಸಿದ್ದೀವಿ.
ಹೇಳಿ ಮಂತ್ರಿಗಳಲ್ಲಿ ಯಾವುದು
ಇದು ಸಂಪೂರ್ಣವಾಗಿ ಇದು ಜಿಲ್ಲಾಧಿಕಾರಿಗಳು, ಅಂದರೆ ಅಲ್ಲಿ ಒಂದು ಸಮಿತಿ ಇರುತ್ತೆ, ತಾಲೂಕಾ ಮಟ್ಟದಲ್ಲಿ ತಹಸೀಲ್ದಾರ್ನೊಳಗೊಂಡಂಥ, ಜಿಲ್ಲಾ ಮಟ್ಟದಲ್ಲಿ ಡಿ ಸಿ, ಜಿಲ್ಲಾ ಪಂಚಾಯತ್ ಸಿ ಒ ಆಗಲಿ, ನಮ್ಮ ಉಪನಿರ್ದೇಶಕರಾಗಲಿ, ಈ ಸಮಿತಿ ಈ ಒಂದು ಕಾಲ್ಫಾರ್ಮೇಷನ್ ಮಾಡುತ್ತೆ ಮತ್ತು ಅದನ್ನು ಪರಿಷ್ಕರಣೆ ಮಾಡುತ್ತೆ.
ಯಾವುದು ಮಿನಿಸ್ಟರ್ಸ್ ಕೇಳಿ, ಮಾತಾಡ್ತಾರೆ ಮಾಡ್ತಾರೆ ಕೇಳಿ, ಕಾಲಿಂಗ್ ಅಟೆನ್ಷನ್ ಎಲ್ಲ.
ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಮೊದಲು ಇವನ್ನ ನಾವು ಮ್ಯಾನ್ಯುವಲ್ ಆಗಿ ನಾವು ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ವಿ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಇದು ತಂತ್ರಾಂಶಕ ತಂತ್ರಾಂಶದ ಮುಖಾಂತರ ಈ ಹುದ್ದೆಗಳನ್ನು ನಾವು ಭರ್ತಿ ಆನ್ಲೈನ್ ಮೇಲೆ ಹುದ್ದೆಗಳನ್ನು ಭರ್ತಿ ಮಾಡಿ ಮಾಡೋಕ್ಕೆ ಶುರು ಮಾಡಿದ್ವಿ ಅಧ್ಯಕ್ಷರೇ. ಯಾಕಂತಂದರೆ ಬಹಳಷ್ಟು ಪ್ರಾಬ್ಲಮ್ಗಳು ಶುರು ಆಯಿತು, ಬಹಳಷ್ಟು ಇನ್ಫ್ಲುಯೆನ್ಸ್ ಆಗಕ್ಕೆ ಶುರು ಆಯಿತು, ಕೆಲವು ಜನರಿಗೆ ಅನ್ಯಾಯ ಆಗಲಿಕ್ಕೆ ಶುರು ಆಯಿತು. ಸೊ ಹೀಗಾಗಿ ನಾವು ಇದನ್ನು ತಂತ್ರಾಂಶದ ಮುಖಾಂತರ ಇದನ್ನು ಮಾಡಲಿಕ್ಕೆ ಶುರು ಮಾಡಿದ್ವಿ. ಈಗ ಸ್ಪೆಸಿಫಿಕ್ ಆಗಿ ಏನು ನಮ್ಮ ಹೊನ್ನಾಳಿ ಶಾಸಕರು ಏನು ಪ್ರಶ್ನೆನ ಕೇಳಿದ್ದಾರೆ, ಇದರಲ್ಲಿ ಏನಾಗಿದೆ ಅಂತಂದರೆ ನಾವು ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಸಮಿತಿಯ ಅಧ್ಯಕ್ಷ ಮಾಡಿ ಈ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿದ ಮೇಲೆ ಕೆಲವು ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿರೋದ್ರಿಂದ ಅಪೂರ್ಣವಾದಂಥ ಅರ್ಜಿಗಳನ್ನು ಪೂರ್ಣಗೊಳಿಸ್ಲಿಕ್ಕೆ ಹತ್ತು ದಿನ ಎಕ್ಸ್ಟೆಂಡ್ ಮಾಡಬಹುದು. ಈ ಮೂರು ತಿಂಗಳಲ್ಲಿ ನಲವತ್ತು ದಿನ ಅಂದರೆ ಸಾರಿ ತೊಂಬತ್ತು ದಿನ ಇದರಿಂದ ನೂರು ದಿನ ಮಾಡ್ಕೊಳ್ಬೋದು, ಎಕ್ಸ್ಟೆಂಡ್ ಮಾಡ್ಬೋದು.
ಬೋರ್ವೆಲ್ ಎಲ್ಲನೂ ಹೋಗಿರ್ತಾರೆ.
ಆದರೆ ಸ್ಪೆಸಿಫಿಕ್ ಆಗಿ ನಮ್ಮ ದಾವಣಗೆರೆ ಜಿಲ್ಲಾ ಡಿ ಸಿ ಅವರು ಏನು ಮಾಡಿದ್ದಾರೆ ಅಂತಂದರೆ ಸಂಪೂರ್ಣವಾದಂಥ ಇದನ್ನೇ ಕ್ಯಾನ್ಸಲ್ ಮಾಡಿ ರೀ ರೆಕ್ರೂಟ್ ಮಾಡಲಿಕ್ಕೆ ಅವರು ಆದೇಶವನ್ನು ಕೊಟ್ಟಿರೋದ್ರಿಂದ ಸ್ವಲ್ಪ ಗೊಂದಲ ಆಗಿ ಸ್ವಲ್ಪ ಟೈಮ್ ಜಾಸ್ತಿ ತಗೊಂಡಿದ್ದಾರೆ.
ಕೊಡು ಕೊಡು. ಮೈಕ್ ಇದೆಯಾ?
ಆದರೆ ತಾವೇ ಸದನಕ್ಕೆ ಹೇಳದ ಹಾಗೆ ಈಗಾಗಲೇ ತಾತ್ಕಾಲಿಕ ಪಟ್ಟಿಯನ್ನು ಕೂಡ ಈಗಾಗಲೇ ಪ್ರಕಟ ಮಾಡಿದ್ದಾರೆ. ಬಹುಶಃ ಇನ್ನೊಂದು ವಾರದ ಒಳಗಡೆ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ.
ಮೇಡಮ್, ಇನ್ನು ಮುಂದೆ ಈ ಥರ ಆಗಬಾರ್ದು ಮೇಡಮ್. ಎರಡೆರಡು ವರ್ಷ ಬೇಕು. ಯಾಕಂದರೆ ಇದೇ ಕೆ ಪಿ ಎಸ್ ಎಲ್ಲ ಸ್ಟೇಟ್ ಕಮಿಟಿ ಅಲ್ಲ, ಅಲ್ಲೇ ಡಿ ಸಿಗೆ ಅಲ್ಲೇ ಇರ್ತಾರೆ, ಕಮಿಟಿ ತಾಸಿ ತಾಲೂಕು ತಾಲೂಕು ಅಧಿಕಾರಿ ಇರ್ತಾರೆ. ಮುಂದೆ ಮೂರು ತಿಂಗಳು ಮಾಡಿದ ಕಡೆ ಸಮಸ್ಯೆಗಳಾಗಲ್ಲ. ಮುಂದೆ ಆದರೂ ಸಹ ರಾಜ್ಯದ ರೀತಿ ಆಗದ ರೀತಿ ತಾವು ನೋಡ್ಕೋಬೇಕು ಅಂತ ನನ್ನ ಸಲಹೆ.
ಸನ್ಮಾನ್ಯ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ಸರ್, ಇದು ಕೆ ಪಿ ಎಸ್ ಸಿನೂ ಅಲ್ಲ, ಯು ಪಿ ಎಸ್ ಸಿನೂ ಅಲ್ಲ, ಬಟ್ ಇದಕ್ಕೆ ಬರುವಂಥ ಪ್ರೆಷರ್ಗಳು ಎಲ್ಲ ಶಾಸಕರಿಗೂ ಕೂಡ. ಈ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರು ಅಂತಂದ್ರೆ ಮನೆ ಬಾಗಿಲಿಗೆ ಎಲ್ಲರೂ ಬರಲಿಕ್ಕೆ ಶುರು ಮಾಡ್ತಾರೆ. ಸೊ ಹಿಂಗಾಗಿ ಯಾರ ಮಾತನ್ನು ಕೇಳೋದಿಲ್ಲ ಸರ್ ಇವರು. ನಮಗೆ ಇಷ್ಟು ನಮಗೆ ಮೆರಿಟು, ಅಲ್ಲಿ ವಿಧವೆಯರಿಗೆ ಇಷ್ಟು ಕೊಡಬೇಕು, ಎಸ್ ಸಿ ಎಸ್ ಟಿಗಳಿಗೆ, ಹ್ಯಾಂಡಿಕ್ಯಾಪ್ಟು, ಆಸಿಡ್ ವಿಕ್ಟಿಮ್ಸ್ಗಳಿಗೆ ಅಂತ ಏನೆಲ್ಲ ನಾವು ನಾರ್ಮ್ಸ್ ಬರೆದು ಕಳಿಸಿದ್ರು ಕೂಡ ಬಹಳಷ್ಟು ನಮಗೆ ಪ್ರೆಷರ್ನ ಹಾಕ್ತಾರೆ. ನಿಮ್ಮ ಕಾರ್ಯಕರ್ತರು, ನಿಮ್ಮ ಲೀಡ್ರು, ನಮ್ದು ಒಂದು ಕೆಲಸ ನೀವು ಮಾಡೋದಿಲ್ಲ ಅಂತ ಬಹಳಷ್ಟು
ಇಲ್ಲ ಮೇಡಮ್, ಮೇಡಮ್ ಒಂದ್ ನಿಮಿಷ.
ಬಾಲಕೃಷ್ಣ
ಸಮಸ್ಯೆಗಳನ್ನ ನಾವು.
ಅಧ್ಯಕ್ಷ ಅಧ್ಯಕ್ಷ ಇದು
ಇಲ್ಲ ತಡ್ರಿ ಬರ್ದಣ್ಣ
ಇದು ಒಂದೇ ಒಂದೇ ಒಂದು ನಿಮಿಷ. ಇದು ಇವ್ರು ಹೇಳ್ದಂಗೆ K P S C, U P S C ಯಾವುದೂ ಇಲ್ಲ, ಡಿ ಸಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಮಾಡೋದು.
ಗೊತ್ತಿದೆ ಅಲ್ಲ ಎಲ್ಲರಿಗೆ ಗೊತ್ತಿದೆ
ಆದ್ರೆ ಅದಕ್ಕೊಂದು ಟೈಮ್ ನಿಗದಿ ಮಾಡ್ಬೇಕು ಮೇಡಮ್ ಅವರು. ಒಂದ್ ತಿಂಗಳಲ್ಲ ಎರಡು ತಿಂಗಳಲ್ಲ ಮಾಡಿ ಖಾಲಿ ಆದ ತಕ್ಷಣ ಅಂತೇಳಿ. ಯಾರ ಪ್ರೆಷರ್ಗೂ ಯಾರು ಈಲ್ಡ್ ಆಗಲ್ಲ. ನೀವು ಕಾನೂನು ಪ್ರಕಾರನೇ ಮಾಡಬೇಕು.
ಅಷ್ಟೇ.
ನಿಮ್ ಕಾನೂನಲ್ಲಿ ಏನು ಅವಕಾಶ ಇದೆ ಅದರಂತೆ ಮಾಡಬೇಕು.
ಮೇಡಮರೇ
ದಯಮಾಡಿ ಎರಡು ತಿಂಗಳಲ್ಲಿ ಮಾಡಿ ಅಂತ ಒಂದು ಆದೇಶ ಮಾಡಿ, ಎರಡು ತಿಂಗಳೊಳಗಡೆ
ಮೇಡಮರೇ
ಈಗ ಆದೇಶ ಮಾಡಿದ್ದೀನಿ ಮೂರ್ ತಿಂಗಳ ಒಳಗಡೆ ಅಂತ.
ಮಾಡಬೇಕು. ಇಲ್ಲ ಮಾಡಿಲ್ಲ, ಮಾಡದೇ ಇದ್ರೆ ಮಾಡದೇ ಇದ್ದವ್ರ ಮೇಲೆ ಏನ್ ಕ್ರಮ ತಗೋತೀರಿ
ಅದು ಮಾಡಿ ಮಾಡಾಯ್ತು,
ಮೇಡಮ್
ಹೇಳಿ?
ಮಾಡಿ ಈಗಾಗ್ಲೇ
ನಿಮ್ ಜಿಲ್ಲಾಧಿಕಾರಿಗಳು, ನಿಮ್ಮ ಜಿಲ್ಲೆಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳೆಲ್ಲ ಸೇರಿ ಅವ್ರು ಅದನ್ನು ಸುಮ್ಮನೆ ತಳ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾರೆ. ದಯಮಾಡಿ ಏನೇ ಕ್ರಮ ತಗೋಬೇಕಲ್ಲ ಅವ್ರ ಮೇಲೆ.
Okay
ಮೇಡಮರೇ ನೀವಲ್ಲ ನಾನಲ್ಲ, ಮುಖ್ಯಮಂತ್ರಿ ಹೇಳಿದ್ರು ಸಹ ಕಾನೂನು ಬಿಟ್ಟು ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. High court, supreme court clear judgement ಐತಿ. ಯಾವ ಪ್ರೆಷರ್ ಇರ್ಬೋದು, ಏನು ಸಹ ಯಾವ ಮಂತ್ರಿನೂ ಕೊಡ್ಸಕ್ಕಲ್ಲ, ನೀವು ಕೊಡ್ಸಕ್ಕಾಗಲ್ಲ. ಅಷ್ಟು ಕ್ಲಿಯರ್ ಕಟ್ ಆಗಿದ್ದಾಗ ಯಾಕೆ ಇಷ್ಟು ತಡ ಅಂತ ಅಷ್ಟು ನನ್ನ ಪ್ರಶ್ನೆ.
okay, good question.
ಆಯ್ತು.
Balakrishna Singh S C Mahadevappa ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಲ್ಲಿ ಸಾವಿರದ ಮೂರರ ಎಂಟನೇ ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಇಲ್ಲಿ ಕಳೆದ ಮೂರು ವರ್ಷಗಳಿಂದ ಯಾವ್ಯಾವ ಯೋಜನೆ ಯಾರ್ಯಾರು ಸಾಲ ಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನ ನಾನು ಪ್ರಶ್ನೆ ಕೇಳಿದ್ದೀನಿ, ಉತ್ತರನೂ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಅನುಷ್ಠಾನ ಆಗಿದೆಯಾ ಅಂತ ಕೇಳಿದ್ರೆ ಅನುಷ್ಠಾನ ಆಗಿಲ್ಲ. ಅನುಷ್ಠಾನ ಯಾತಕ್ಕೋಸ್ಕರ ಆಗಿಲ್ಲ ಅಂತಂದ್ರೆ ಅಧಿಕಾರಿಗಳಿಲ್ಲ, ಅಲ್ಲಿ ಅನುಷ್ಠಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಉತ್ತರವನ್ನ ಒದಗಿಸಿದ್ದಾರೆ. ದಯಮಾಡಿ ಈ ನಿಮ್ಮ ಇಲಾಖೆಯಲ್ಲಿ ಇಂಥ ಉತ್ತರವನ್ನ ದಯಮಾಡಿ ಬ ನಾವು ಬಯಸೋದಿಲ್ಲ ಇಂಥ ಉತ್ತರವನ್ನ. ಯಾಕಂದ್ರೆ ಫಲಾನುಭವಿಗಳು ಅತ್ಯಂತ ಹಿಂದುಳಿದವರಾದ್ರಿಂದ ಅವ್ರಿಗೆ ನೀವು ಹೇಳಿದ್ರೆ ನಿಮ್ಮ ಕಾನೂನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತೇಳಿ ನೀವು ಹೇಳಿದಿರಲ್ವಾ, ಅದನ್ನು ನೀವು ಅನುಷ್ಠಾನ ಮಾಡದೇ ಇದ್ರೆ ಬೇರೆ ಇಲಾಖೆ ಅವ್ರಿಗೆ ಅಟ್ಯಾಚ್ ಮಾಡಿ ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಒಂದು. ಎರಡನೇದಾಗಿ ಈ ಬೋರ್ವೆಲ್ಗಳ ವಿಚಾರ, ನಿಮ್ಮ ಇಲಾಖೆಯಿಂದ ಮಂಜೂರಾದ ಬೋರ್ವೆಲ್ಗಳನ್ನ ಸುಮಾರು ಎಷ್ಟು ಬಾಕಿ ಇದೆ, ಎಷ್ಟು ನೀವು ಕೊಟ್ಟಿದ್ದೀರಾ ಮೂರು ವರ್ಷದಲ್ಲಿ ಅಂತಂದ್ರೆ ನೂರ್ ನೂರ ನಲವತ್ತಾರು ಬೋರ್ವೆಲ್ಗಳನ್ನ ಕೊರಲಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಟ್ಟಿದ್ದೀವಿ ಫಲಾನುಭವಿಗಳಿಗೆ. ಅದರಲ್ಲಿ ಕೊರೆದಿರ್ತಕ್ಕಂಥದ್ದು ಎಷ್ಟು? ಇಪ್ಪತ್ತೆರಡು. ವಿದ್ಯುತ್ ಪಂಪ್ಸೆಟ್ ಕೊಟ್ಟಿರ್ತಕ್ಕಂಥದ್ದು ಎಷ್ಟು? ಹನ್ನೊಂದು. ವಿದ್ಯುದೀಕರಣ ಬಾಕಿ ಇರ್ತಕ್ಕಂಥದ್ದು ಎಷ್ಟು? ಅರವತ್ಮೂರು. ದಯಮಾಡಿ ಈ ರೀತಿ ನಿಮ್ಮ ಇಲಾಖೆಯಲ್ಲಿ ನಡೆದ್ರೆ ಆ ಒಂದು ದಲಿತ ದಲಿತರಿಗೆ ಯಾವ ರೀತಿ ನ್ಯಾಯ ಸಿಗ್ತದೆ ಅಂತೇಳಿ ತಾವೇ ಹೇಳ್ಬೇಕು ಸನ್ಮಾನ್ಯ ಸಚಿವರೇ. ನೀವು ಬೋರ್ವೆಲ್ನ ನೀವೇನು ಕೊಡ್ತೀರಲ್ಲ ಆ ವರ್ಷದಲ್ಲೇನೆ ಕೊರೆದು ಅದಕ್ಕೆ ವಿದ್ಯುದೀಕರಣ ಮಾಡಿ ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ತಮ್ಮ ಮುಖಾಂತರ ಒತ್ತಾಯವನ್ನ ಮಾಡ್ತೀನಿ ಅಧ್ಯಕ್ಷರೇ.
ಅಲ್ಲಿ ಒಬ್ಬ ಇನ್ಚಾರ್ಜ್ ಇದ್ದರು ಕನಕಪುರದವರು, ಅದಕ್ಕಾಗಿ ಸ್ವಲ್ಪ ರೆಗ್ಯುಲರ್ ಆಫೀಸರ್ ಇಲ್ದಿದ್ರೆ ಸ್ವಲ್ಪ ತಡ ಆಯಿತು. ಈಗ ಒಬ್ಬರನ್ನ ಅಲ್ಲಿಗೆ ಪೋಸ್ಟ್ ಮಾಡಿದ್ವಿ ರೆಗ್ಯುಲರಾಗಿ. ಅವರು ಮೊನ್ನೆ ಸದಸ್ಯರಾದ ಬಾಲಕೃಷ್ಣ ಅವ್ರು ಹೇಳ್ದಂಗೆ ಒಂದು ನಾವು ಡಿಸ್ಟ್ರಿಕ್ಟ್ ವೈಸು ಎಂಪೆರಲ್ ಕರೆದಿರ್ತೀವಲ್ಲ, ಅವರು ಡಿಸ್ಟ್ರಿಕ್ಟ್ ವೈಸ್ ಮಾಡುವಾಗ ಒಬ್ಬರು ಬಂದಿದ್ದಾರೆ, ಅವರು ಫೈನಲ್ ಆಗಿದೆ ಅವ್ರದ್ದು, ಅವರು ಎಲಿಜಿಬಲ್ ಇದ್ದಾರೆ. ಅವ್ರು ಇದು ಮಾಡಿ ಮತ್ತು ಒಂದು ಸಮಯ ನಿಗದಿ ಮಾಡಿ ಒಂದು ಬೋರ್ವೆಲ್ ತೆಗೆದು ಅಲ್ಲಿಗೆ ಎನರ್ಜೈಸ್ ಮಾಡಿ ಅದು ಫಂಕ್ಷನ್ ಆಗ್ತಾರ ಮಾಡತಕ್ಕಂಥ ಸಲಹೆ ಅದು ಒಳ್ಳೆಯದೇ. ಟೈಮ್ ಬೌಂಡು ಪ್ರೋಗ್ರಾಮ್ ಆದರೆ ನಾವು ಕೊಟ್ಟಂಥ ಯೋಜನೆ ಸರಿಯಾಗಿ ಉಪಯೋಗವಾಗುತ್ತೆ, ಅವರು ಜೀವನದಲ್ಲಿ ಬದಲಾವಣೆ ಆಗೋಕ್ಕೂ ಸಾಗುತ್ತೆ. ಅವ್ರ ಸಲಹೆಯನ್ನು ಗಮನದಲ್ಲಿ ಇಟ್ಕೊಂಡು ಆ ಥರ ಕ್ರಮ ಮಾಡಲಿಕ್ಕೆ ನಾನು ಖಂಡಿತವಾಗಿ ಕ್ರಮ ತಗೊಳ್ತೀನಿ.
ದಯಮಾಡಿ ಯಾವ ವರ್ಷದಲ್ಲೇ ಅದು ಅನುಷ್ಠಾನ ಆಗಬೇಕು.
ಗಿವನ್ ಎ ಗುಡ್ ಸಲಹೆ ಸಜೆಷನ್ ಕೊಟ್ಟಿದ್ದಾರೆ, ಅದನ್ನು ಗಮನದಲ್ಲಿ ಇಟ್ಕೊಂಡು ನಾನು
ಈಗ ನೋಡಿ, ನಿಮ್ಮ ಸಮಾಜ ಕಲ್ಯಾಣ ಸ ಪ್ರಧಾನ ಕಾರ್ಯದರ್ಶಿಗಳು ಅವ್ರು ಹೇಳಿದ್ದಾರೆ, ಈ ಯೋಜನೆ ಪ್ರಗತಿ ಬಗ್ಗೆ ಚರ್ಚಿಸಲಾಗಿ ನಿಗಮದ ವತಿಯಿಂದ ಕಳಪೆ ಪ್ರಗತಿ ಸಾಧಿಸಿರುವುದರಿಂದ ಮಾನ್ಯ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿರುತ್ತಾರೆ ಅಂತಾರೆ. ಅಂದ್ರೆ ಯಾರ ಮೇಲೆ ನೀವು ಕ್ರಮ ತಗೊಂಡಿದ್ದೀರಾ?
ಇಲ್ಲ, ಕೆಲವ್ರ ಬಗ್ಗೆ ನಾವು ಸೀರಿಯಸ್ ವಾರ್ನ್ ಮಾಡಿದ್ದೀವಿ ಮತ್ತು ಅದು ಆದಷ್ಟು ಸಮಯದಲ್ಲಿ ನಿಗದಿತ ಸಮಯದಲ್ಲಿ ಮುಗಿಬೇಕು ಅಂತ ಹೇಳಿದ್ದೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಈ ವಿಚಾರದಲ್ಲಿ ಒಂದು ಸ ಒಂದು ಸರ್ಕಾರದ ಗಮನಕ್ಕೆ ಸೆಳೆಯೋಕ್ಕೆ ಪ್ರಯತ್ನ ಮಾಡ್ತೇನೆ.
ಓಕೆ
ಏನು ವಿದ್ಯುತ್ ಇದಕ್ಕೆ ಏನು ದುಡ್ಡು ಕೊಡ್ತಾರೆ ಐವತ್ತು ಸಾವಿರ ರೂಪಾಯಿ, ಎಪ್ಪತ್ತೈದು ಸಾವಿರ ರೂಪಾಯಿ, ಅಲ್ಲಿ ಸ್ಥಳೀಯವಾಗಿ ನಾವು ವಿದ್ಯುತ್ತನ್ನ ನಾವು ಬೋರ್ವೆಲ್ಗಳು ಕೊಡಬೇಕಾದಂಥ ಸಂದರ್ಭದಲ್ಲಿ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ವೆಚ್ಚ ಆಗ್ತದೆ. ಒಂದೊಂದು ಬೋರ್ವೆಲ್ಗಳ ಡಿಸ್ಟೆನ್ಸು ಮತ್ತು ಒಂದೊಂದು ಒಂದು ಬೋರ್ವೆಲ್ಲಿಂದ ಮತ್ತೊಂದು ಬೋರ್ವೆಲ್ ಕೊಡಬೇಕಾದಂಥ ಸಮಯದಲ್ಲಿ ನಾವು ವಿದ್ಯುತ್ ಸಂಪರ್ಕ ಕೊಡಬೇಕಾದಂಥ ಸಮಯದಲ್ಲಿ ಬೋರ್ವೆಲ್ಗಳಿಗೆ ಅದು ಎಸ್ ಸಿ ಎಸ್ ಟಿ ಇರ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ ಇರ್ಬೋದು ಅಥವಾ ಜನರಲ್ ಇರ್ಬೋದು. ಅದೇನಾಗ್ತದೆ ನಮಗೆ ಏನು ಸರ್ಕಾರ ನಿಗದಿ ಮಾಡಿದೆ ಎಪ್ಪತ್ತೈದು ಸಾವಿರಕ್ಕಿಂತ ನಾವು ಮೂರು ಲಕ್ಷ ನಾಲ್ಕು ಲಕ್ಷ ಆದಂಥ ಸಮಯದಲ್ಲಿ ನಿಧಾನ ಆಗ್ತಾ ಇದೆ. ಸರ್ಕ ಈ ಮೂಲಕ ತಮ್ಮ ಮೂಲಕ ಸರ್ಕಾರದ ಗಮನಕ್ಕೆ ತರೋದು ಇಷ್ಟೇ, ಏನು ವಿದ್ಯುತ್ಗೆ ಏನು ಸಂಪರ್ಕ ಮಾಡಲಿಕ್ಕೆ ಹಣ ಆಗ್ತದೆ ಅದನ್ನು ಪೂರ್ಣ ಆಯಾ ಇಲಾಖೆಯವ್ರು ಬರ್ಸ್ಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತಾನೆ ನಮ್ಮ ಸ್ನೇಹಿತರು.
ಅಧ್ಯಕ್ಷರೇ, ಈ ಬೋರ್ವೆಲ್ ಕೊರೆದ ಮೇಲೆ ಎನರ್ಜೈಸ್ ಮಾಡೋದಕ್ಕೆ ಎಪ್ಪತ್ತೈದು ಸಾವಿರ ಸಾಕಾಗಲ್ಲ, ಜಾಸ್ತಿ ಆಗಬೇಕು, ಅದರಿಂದ ನಮಗೆ ಖರ್ಚು ನಮ್ದು ಇದಕ್ಕೆ ಬೀಳುತ್ತೆ ಅಂತ ಹೇಳಿ ವಿದ್ಯುತ್ ಶಕ್ತಿ ಇಲಾಖೆಯವರು ಹೇಳಿದರು. ಅದಕ್ಕೆ ನಾನು ಸ್ವತಃ ವಿದ್ಯುತ್ ಶಕ್ತಿ ಮಿನಿಸ್ಟ್ರು ಮತ್ತು ವಿದ್ಯುತ್ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿದ್ದೀನಿ. ಇದು ಆದಷ್ಟು ಬೇಗ ಡಿಲೇ ಮಾಡಬೇಡಿ, ಒಂದ್ಸರಿ ಬೋರ್ವೆಲ್ ಕೆಟ್ಟು ಮೂರು ವರ್ಷ ನಾಲ್ಕು ವರ್ಷ ಅವ್ರಿಗೆ ಎನರ್ಜೈಸ್ ಮಾಡಿದರೆ what is the point in giving scheme to these people ಅಂತ ಹೇಳಿ ಅವ್ರಿಗೆ ನಾನೇ ಮೀಟಿಂಗ್ ಮಾಡಿದ್ದೀನಿ ಖುದ್ದಾಗಿ. ನಮ್ಮ ಬಾಲು ಅವ್ರು ಹೇಳಿದ್ರಲ್ಲ, ಆ ಇದನ್ನು ಗಮನದಲ್ಲಿ ಇಟ್ಕೊಂಡು. ಮತ್ತು ಅದು ಎಪ್ಪತ್ತೈದು ಸಾವಿರ ಇದು ಜಾಸ್ತಿ ಆಗುತ್ತೆ ಅಂದರೆ ಕಡಿಮೆ ಇದ್ದರೆ ಇವ್ರು ಕೊಡ್ತೀವಿ, ಉದ್ದ ಇದ್ದರೆ ನೀವೇ ಮಾಡಿ ಕಳೀತಾರೆ. ಎನರ್ಜೈಸ್ ಕೊಡೋದು it's not the the duty of the social welfare department, it is the power department which has to take up the cause, because we are paying the money. ಹೀಗಾಗಿ ನಾನು ಅವ್ರ ಜೊತೆಲಿ ಒಂದು ಮೀಟಿಂಗ್ ಮಾಡಿದ್ದೀನಿ.
ಅಲ್ಲ ಅಲ್ಲ, ಅವ್ರು ಅಮೌಂಟ್ ಹೆಚ್ಚಿಗೆ ಮಾಡಂತ ಹೇಳಿದ್ರು.
ಇನ್ನು ಅದೇ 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 ಅದೇ
ಸರ್ ಅಮೌಂಟ್ ಸರ್ ನಾನು ಹೇಳ್ತಾ ಇರ್ತಕ್ಕಂಥದ್ದು
ಅಲ್ಲ ಅಲ್ಲ, ಅವರು ಅಮೌಂಟ್ ಹೆಚ್ಚಿಗೆ ಮಾಡಂತ ಕೇಳ್ತಾ ಇದಾರೆ ಅಷ್ಟೇ. ಈ ಎಪ್ಪತ್ತೈದು ಸಾವಿರ ರೂಪಾಯಿ ಏನ್ ಇಟ್ಟಿದ್ರಲ್ಲ, ಅದನ್ನ ಹೆಚ್ಚಿಗೆ ಮಾಡ್ರಿ ಅಂತ.
ಅಮೌಂಟ್ನ ಈಗೇನು ಹೆಚ್ಚಿಗೆ ಮಾಡಿ ಅಂತ ಕೇಳ್
ಈಗ ಇದನ್ನ ಎನರ್ಜೈಸ್ ಮಾಡೋದು ಇದೆಲ್ಲ ನೋಡಿ ಆದಷ್ಟು ಇನ್ನೊಂದು ಮೀಟಿಂಗ್ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಸೋಲಾರ್ ಸರ್ ಸೋಲಾರಲ್ಲಿ.
ಅವ್ರು ಬೋರ್ ತೆಗೆದ ಇದರಲ್ಲಿ ಕಡಿಮೆ ಸೊ ಎಷ್ಟು ಸಾಧ್ಯ ಬೇಗ ಅವ್ರಿಗೆ ಫಂಕ್ಷನಿಂಗ್ ಮಾಡೋದಕ್ಕೆ I will work out, sincerely I
ಮಾನ್ಯ ಅಧ್ಯಕ್ಷ
ಅಧ್ಯಕ್ಷರೇ, ಇದು ಮಾನ್ಯ ಮಾನ್ಯ
work out.
ಬಹಳ ಇಂಪಾರ್ಟೆಂಟ್ ಮಾನ್ಯ
ಸಚಿವರೇ,
ಮತ್ತು
ಅಧ್ಯಕ್ಷ ಹಿಂದೆ ಈಗ.
ಈ ಈ ಯೋಜನೆ ಎಷ್ಟು ವರ್ಷದಿಂದ ಅನುಷ್ಠಾನದಲ್ಲಿದೆ?
ಇಲ್ಲ, ನಾನು ಒಂದು ಮೀಟಿಂಗ್ ಮಾಡ್ತೀನಿ separate.
ಇದನ್ನ ಇನ್ನೂ ಸರಿಪಡಿಸಕ್ಕಾಗಿಲ್ಲ ಅಂತಂದ್ರೆ
I will have a separate meeting. ಇದರಲ್ಲಿ ಈಗ ಆಲ್ರೆಡಿ ಆಲ್ರೆಡಿ ಒಂದು
ಇದೇನ್ ನೀವು ನಿನ್ನೆ ಮೊನ್ನೆ ತಂದಿರ್ತಕ್ಕಂಥ ಯೋಜನೆ ಅಲ್ಲ ಇದು, ಸುಮಾರು ವರ್ಷಗಳಿಂದ ಬಂದಿರತಕ್ಕಂಥ ಯೋಜನೆ.
ಈಗ ಆಲ್ರೆಡಿ ಮಾನ್ಯ ಅಧ್ಯಕ್ಷರೇ ಆಲ್ರೆಡಿ ಒಂದು ಮೀಟಿಂಗ್ ಮಾಡಿದ್ದೀನಿ ನಾನು, ಎರಡು ಮೂರು ಮೀಟಿಂಗ್ ಮಾಡಿದ್ದೀನಿ. ಇನ್ನೂ ಒಂದ್ಸರಿ ಒಂದು ಮೀಟಿಂಗ್ ಮಾಡಿ ಆದಷ್ಟು ಬೇಗ ಮಾಡೋಕ್ಕೆ ಕ್ರಮ ತಗೋತೀನಿ.
ಅಲ್ಲಲ್ಲ, ನೀವು ದಯಮಾಡಿ ನೀವು ಯಾವುದೇ ಯೋಜನೆಯನ್ನ ಅನುಷ್ಠಾನ
ಮತ್ತು
ಅಲ್ಲ
ಮಾಡಬೇಕಾದ್ರೆ ಆ ಯೋಜನೆಯನ್ನ ಆ ವರ್ಷದಲ್ಲೇ ಸಂಪೂರ್ಣ ಮಾಡಬೇಕು ಅಂತ ಹೇಳಿ ದಯಮಾಡಿ.
ನಾನೊಂದು ಮೀಟಿಂಗ್ ಮಾಡ್ತೀನಿ, ಡೆಫಿನೆಟ್ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷ, ಅಲ್ಲ ಬಹಳ ಇಂಪಾರ್ಟೆಂಟ್ ಮಾನ್ಯ ಸರ್, ಮಂತ್ರಿಗಳೇ ಸರ್, ಮಾನ್ಯ ಅಧ್ಯಕ್ಷ, ಒಂದೇ ಒಂದು ನಿಮ್ಗೆ ಹೇಳ್ತೀನಿ.
ಮೀಟಿಂಗ್ ಮಾಡೋದಲ್ಲ, ನೀವು ಆದೇಶ ಮಾಡಬೇಕು. ಯಾರು ಅದನ್ನ ಅನುಷ್ಠಾನ ಮಾಡೋದಿಲ್ಲ ಅವ್ರ ಮೇಲೆ ಕ್ರಮ ತಗೋಬೇಕು ದಯಮಾಡಿ.
ಇದು ಸನ್ಮಾನ್ಯ ಅಧ್ಯಕ್ಷರೇ, ಇದು ಎಲ್ಲಾ ಕಡೆ ಸಮಸ್ಯೆ ಇದೆ
ಈಗ ಅಲ್ಲ ಒಂದ್ ನಿಮಿಷ,
ಪವರ್ ಪವರ್ ನೀನು
ಸಚಿವರೇ, ಇದು ಎಲ್ಲಾ ಕಡೆ ಸಚ
ಅಲ್ಲ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಎಪ್ಪತ್ತೈದು ಸಾವಿರ ಕೊಡ್ತೀರಾ?
ಸದಸ್ಯ ಯಾಕೆ ಎಲ್ಲ ಇದ್ದಂತ ಮಾತಾಡ್ತೀರಿ?
ಸಮಸ್ಯೆ ಇದೆ, ಹಣ ಹೆಚ್ಚಿಗೆ ಮಾಡ್ಕೊಡಿ.
ಒಂದೇ ಸೆಕೆಂಡ್ ಸರ್, ಪ್ಲೀಸ್ ಸರ್. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಎಪ್ಪತ್ತೈದು ಸಾವಿರ ಕೊಡ್ತೀರಾ? ಐದು ಸಾವಿರದ ನೂರ ಎಂಬತ್ತು ಕೋಟಿ ರೂಪಾಯಿ ಇಂಧನ ಇಲಾಖೆಗೆ ಕೊಟ್ಟಿದ್ರಲ್ಲ, ಎಸ್ ಸಿ ಪಿ ದುಡ್ಡು, ಅದೇ ಎಲ್ಲಿ ಖರ್ಚು ಮಾಡ್ತೀರಾ? ಐದು ಸಾವಿರದ ನೂರ ಎಂಬತ್ತು ಕೋಟಿ ರೂಪಾಯಿ ಗಂಗಾ ಕಲ್ಯಾಣ ಹೊರತುಪಡಿಸಿ ಇಷ್ಟು ಐದು ಸಾವಿರದ ನೂರ ಎಂಬತ್ತು ಕೋಟಿ ರೂಪಾಯಿ ಸ ಇಂಧನ ಇಲಾಖೆ ಕೊಟ್ಟಿದ್ದೀರ. ಈ ದುಡ್ಡು ಏನು ಮಾಡ್ತೀರಾ? ನಾವ್ಯಾಕೆ ಹೆಚ್ಚುವರಿ ಕೊಡ್ಬೇಕು ಅವ್ರಿಗೆ? ಈ ದುಡ್ಡಲ್ಲಿ ಮಾಡಿಸಿ. ಗಂಗಾ ಕಲ್ಯಾಣಕ್ಕೆ ಯಾಕೆ ಅವ್ರಿಗೆ ಎಪ್ಪ ಎಪ್ಪತ್ತೈದು ಸಾವಿರ ಕೊಟ್ಟು ಮತ್ತೆ ಯಾಕೆ ಎಕ್ಸ್ಟ್ರಾ ಕೊಡ್ತೀರಾ?
ಉಚಿತವಾಗಿ ಕರೆಂಟ್ ಕೊಡ್ತೀವಲ್ಲ ಸುಮ್ಮನೆ.
ಅಲ್ಲಲ್ಲ, ಅದು ಸರ್ ಮಾನ್ಯ ಅಧ್ಯಕ್ಷರೇ,
ಕೆ
ಆಯ್ತು,
ಗ್ಯಾರಂಟಿ ಯೋಜನೆ ಬಿಟ್ಟು ಅದು ಐದು ಸಾವಿರದ ನೂರ ಎಂಬತ್ತು ಕೋಟಿ ನೀವು ಬಡ್ಜೆಟಲ್ಲಿ ಕೊಟ್ಟಿದ್ದೀರಾ.
ಅದು ಹಾಗೆ ಹೇಳಿದ್ರಲ್ಲ ರಿಟರ್ನ್ ಕೊಡ್ಬೇಕಂತೇಳಿ ಮತ್ತೆ.
ಈ ದುಡ್ಡು ಏನು ಮಾಡ್ತೀರಾ?
ಹತ್ತು ಎಚ್ ಹತ್ತು ಎಚ್ ಪಿ ತನಕ ಫ್ರೀ ಕೊಡುವಂತ ಇದೆಲ್ಲ S C P T S C ಮತ್ತು ಎಸ್ ಟಿ ಇದ್ರದ್ದು ಇವೆಲ್ಲ ಇದು ಅದಕ್ಕೆ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ದೀನಪ್ಪ ವಿದ್ಯುತ್ ಶಕ್ತಿ ಇಲಾಖೆಯವ್ರಿಗೆ.
ಅಲ್ಲ, ಈಗ ನೀವು ಗಂಗಾ ಕಲ್ಯಾಣ
ಅವ್ರಿಗೆ ಡೀಟೇಲ್ಸ್ ತಗೊಬಂದ್ರೆ ಓವರ್ ಅಂಡ್ ಅಬವ್ ಕೊಟ್ಟರೆ ಸರ್ಟನ್ಲಿ ಅಲ್ಲಿ ವಿತ್ಡ್ರಾ the money. So ಅದನ್ನು ಕೇಳಿದ್ದೀನಿ ನಾನು. ಮತ್ತು ಇದ್ರ ಆದಷ್ಟು ಬೇಗ ಮಾಡೋಕ್ಕೆ ನಾನು ಕ್ರಮ
ಈಗ ಸದಸ್ಯ ಈಗ ಅವ್ರು ಗಂಗಾ ಕಲ್ಯಾಣ ಬಗ್ಗೆ
ನೀವು ಸುಮ್ಮನೆ ಹಿಂಗ್
ತಗೋತೀನಿ ಮಾನ್ಯ ಅಧ್ಯಕ್ಷರೇ.
ಕೇಳಿದ್ದಾರೆ, ಅದರದ್ದು ಬರ್ಸಿ.
ಸದನದಲ್ಲಿ ಹಿಂಗೆಲ್ಲ ಹೇಳಬೇಡಿ ದಯವಿಟ್ಟು.
ಇಲ್ಲ, ಡೆಫಿನೆಟ್ ಆಗಿ ಅವ್ರು
ಇದನ್ನೆಲ್ಲ
ಸರ್,
ಹೇಳಿದ ಅದೇ
ಕೇಳಿಸ್ಕೊಂಡು
ಇನ್ನೂ ಜಾಸ್ತಿ ಕೊಡ್ಬೇಕು
ಗಮನದಲ್ಲಿ
ಆಯ್ತು,
ಕೂರ್ಬೇಕಾದ್ರೆ ಮಾಡೋಣ ನಾವು ಇದನ್ನ.
ಸರ್ ವಿದ್ಯುತ್ ಇಲಾಖೆ ತಮ್ಮದಿಂದ, ನಮ್ಮ ಇಲಾಖೆಯಿಂದ.
ಓಕೆ. ನಯನ ಮೋಟಮ್ಮ, ಯು ಪಿ ಬಣಕರ್ ಇಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ.
ಅದು ಇದೇನು ಟುಡೇ?
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಪದವಿ ಪೂರ್ವ ಶಿಕ್ಷಣದವರೆಗೂ ಅನಾಥ ಮಕ್ಕಳಿಗೆ ದಾಖಲಾತಿ ಮಾಡೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ, ಹಾಗೂ ಉನ್ನತ ಶಿಕ್ಷಣದಲ್ಲೂ ಅವರಿಗೆ ದಾಖಲೆ ಮಾಡಲಿಕ್ಕೆ ಸಮಸ್ಯೆ ಇಲ್ಲ ಅಂತ. ನಾನೇ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಅನಾಥಾಶ್ರಮದ ಆ, ನಿರ್ದೇಶಕಿ ಆಗಿದ್ದೀನಿ ಆ, ಮಾನ್ಯ ಸಭಾಧ್ಯಕ್ಷರೇ. ಅದರಲ್ಲೇ ಆ ಅನಾಥಾಶ್ರಮದಲ್ಲೇ ನೂರ ಮೂವತ್ತೆಂಟು ಮಕ್ಕಳಿದ್ದಾರೆ. ಭಾರತೀಯ ಗ್ರಾಮೀಣ ಮಹಿಳಾ ಸಂಘ ಅಂತ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶುರು ಆಗಿರುವ ಇದು ಒಂದು ಸಂಘ ಅಥವಾ ಅನಾಥಾಶ್ರಮ. ಅದರಲ್ಲೇ ಮಕ್ಕಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.